ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ep-07. ಇಲ್ಲ, it's okay, ನೀವು ಮುಗಿಸಿ ಹೃದಯ, ನಂದಾಯಿತು, ನಾನಿನ್ನು ಬರ್ತೀನಿ ನುಡಿದು ಹೊರ ನಡೆದವನು ಯಾರಿಗೋ ಕಾಲ್ ಮಾಡಿ, ಹೃದಯ ಅಂದರೆ ಏನು ಅಂತ ನನಗೆ ಗೊತ್ತು, ಮತ್ತೆ ಈ ಥರ ನೀವು ನನ್ನ ಮನಸ್ಸಲ್ಲಿ ಹೃದಯ ಬಗ್ಗೆ ಹೇಳಬಾರ್ದು ಅಂತ ನಾನು ಇವತ್ತಿಲ್ಲಿಗೆ ಬಂದು ಪ್ರೂವ್ ಮಾಡಬೇಕಾಯ್ತು ಪೃಥ್ವಿ ಹೇಳಿದ್ದ. ಅಜಯ್, ಈ ಮನುಷ್ಯ ಅದೇನು ಮಾಡಲು ಹೊರಟಿದ್ದಾನೋ ನಾನು ಕಾಣೆ, ಆದರೆ ಇವನ್ಯಾವನ ಹತ್ರನೋ ನಾನು ಬೈಸ್ಕೊಳ್ಳೋ ಹಾಗಾಯ್ತು. ಫೋನ್ ಕಟ್ ಮಾಡಿ ಮನಸ್ಸಲ್ಲೇ ನುಡಿದುಕೊಂಡ. ಅವನಿಗೆ ತಿಳಿದಿತ್ತು ಇದು ಹೀಗೇ ಆಗುವುದೆಂದು, ಹಾಗೂ ಅವನು ಅವಳ ಮೇಲೆ ಅದೆಷ್ಟರ ಮಟ್ಟಿಗೆ ನಂಬಿಕೆ ಇಟ್ಟಿದ್ದಾನೆ ಅನ್ನುವ ಪರೀಕ್ಷೆಯನ್ನೇ ಸಾಮ್ರಾಟ್ ಒಡ್ಡಿದ್ದು. ನಂಬಿಕೆ ಪೂರ್ತಿ ಇದೆ, ಆದರೆ ಅದನ್ನು ಕೆಡವಲು ತುಂಬ ಶ್ರಮ ಪಡಬೇಕೇನೋ. ಇವನಿಗೆ ಮೊದಲೇ ತಿಳಿದು ಹುಡುಗಿರ ಜೊತೆಗೆ ಯಾವ ಥರ ಪ್ರೀತಿಯಿಂದ ಮಾತಾಡಬೇಕು ಅಂತ. ಯಾಕಂದರೆ ಅವನಿಗೆ ಗೊತ್ತಿರೋದು ತಂಗಿ ಪ್ರೀತಿ ಮಾತ್ರ, ಯಾವುದೇ ಹುಡುಗಿಯ ತಂಟೆಗೆ ಹೋದವನಲ್ಲ. ಗೊತ್ತಿರುವುದು ಒಂದು ಪಾದದ ಬಗ್ಗೆ ಅಷ್ಟೇ. ಆ ಮಿಸ್ ಅನಾಮಿಕೆಯೂ ಯಾರೆಂದು ಅವನಿಗೆ ತಿಳಿದಿಲ್ಲ. ಯಾಕೆಂದರೆ ಅವನಿಗೆ ಅವಳ ಪಾದ ನೋಡುವ ಕುತೂಹಲವಿತ್ತೇ ವಿನಃ ಅವಳ ಮುಖವನ್ನಾಗಲಿ ಮನೆಯವರ ಬಗ್ಗೆ ತಿಳಿಯಬೇಕೆಂದಾಗಲಿ ಅಲ್ಲ. ಹೊರಡೋಣವಾ ಮಿಸ್ಟರ್ ಸಾಮ್ರಾಟ್? ನಿಮ್ಮ ನೇಮ್ ಸ್ಯಾಮ್ಗಿಂತ ಸಾಮ್ರಾಟ್ ಅನ್ನೋದೇ ಚಂದ ಇದೆ. ಅವಳದು ಅದೇ ನಗು. Thanks, ಆದರೆ ನಾನು ಮಿಸ್ ಹಾರ್ಟ್ ಅಂತಾನೆ ಕರೆಯೋದು. ಇವನದು ಅದೇ ಒರಟುತನ. ನಿಮ್ಮಿಷ್ಟ, ಬನ್ನಿ ಹೊರಡೋಣ. ಹೌದು, ನಿಮ್ಮನೆ ಎಲ್ಲಿರೋದು ಮಿಸ್ಟರ್ ಸಾಮ್ರಾಟ್? ಮಿಸ್ ಹಾರ್ಟ್, ಗಾಡಿ ಸ್ಟಾಪ್ ಮಾಡಿ, ನಾನು ಇಲ್ಲೇ ಇಳ್ಕೋತೀನಿ, ನನ್ನ ಫ್ರೆಂಡ್ಸ್ ಬರ್ತಾರೆ, ಅವ್ರ ಜೊತೆ ಹೋಗ್ತೀನಿ. It's okay, ನಾನೇ ಡ್ರಾಪ್ ಮಾಡ್ತೀನಿ. ನೋ ಪ್ರಾಬ್ಲಮ್, ನನ್ನ ಫ್ರೆಂಡ್ಸ್ ಬರ್ತಾರೆ, ನಾನು ಇಲ್ಲೇ ಇಳ್ಕೋತೀನಿ. ಸರಿ. ಅವನ ಮೂ ಊದಿಸಿಕೊಂಡ ಮುಖ ನೋಡಿ ಅಲ್ಲೇ ನಿಲ್ಲಿಸಿದ್ಲು. ಅವಳು ಹೋಗಿ ಸ್ವಲ್ಪ ಹೊತ್ತಲ್ಲೇ ತನ್ನ ಗೆಳೆಯ ತಂದ ಗಾಡಿಯಲ್ಲಿ ಇಬ್ಬರು ನಿರ್ಜನ ಪ್ರದೇಶದಲ್ಲಿದ್ದ ಒಂದು ಪುಟ್ಟ ಕೃಷ್ಣನ ದೇವಾಲಯದ ಕಡೆ ನಡೆದರು. ಆಕಾಶ್, ಲೋ ಮಗ, ಅವಳನ್ನು ಹುಡ್ಕೋದು ನಿಂಗೇನು ದೊಡ್ಡದಲ್ಲ, ಆದರೂ ಯಾಕೆ ನೀನು ಅವಳನ್ನು ಹುಡುಕದೆ ಬಂದು ಇಲ್ಲಿ ಕೂತ್ಕೋತೀಯ? ಅವಳನ್ನು ಹುಡುಕಿ ನಾನೇನು ಮಾಡಲಿ? ಮುಖ ಗಂಟಾಕಿ ಕೇಳಿದವನನ್ನು ನೋಡಿ ರೇಗಿ ಹೋಗಿತ್ತು ಆಕಾಶ್ಗೆ. ಸಾಕು ವಿಜಿ, ನಾನು ನೋಡ್ತಾ ಇದ್ದೀನಿ ಇತ್ತೀಚೆಗೆ ನಿಂದು ಅತಿ ಆಯಿತು. ನೀನು ಆ ಹುಡುಗಿನ ಇಷ್ಟಪಡ್ತಿಲ್ಲ ಅಂದರೆ ಯಾಕೆ ಪದೇ ಪದೇ ಇಲ್ಲಿ ಬಂದು ಕೂತ್ಕೋತೀಯ? ನಾನು ಬರೋದು ನನ್ನ ಮನಸ್ಸಿನ ನೆಮ್ಮದಿಗೆ ಅಷ್ಟೇ, ಅದರಲ್ಲೇನು? ಹೌದಾ, ಹಾಗಾದರೆ ಇದೇನು ಅಂತ ಇಂದು ಅವನ ರೂಮ್ನಲ್ಲಿ ಸಿಕ್ಕ ಕಾಲ್ಗೆಜ್ಜೆ ಅವನ ಮುಂದಿಡಿದ. ನೋಡು ಅಕ್ಷು, ಆ ಹುಡುಗಿ ಅವತ್ತು ಬೀಳಿಸಿಕೊಂಡೋದ್ಲು, ಅದಕ್ಕೆ ನಾನು ಮತ್ತೆ ಸಿಕ್ಕರೆ ವಾಪಸ್ ಕೊಡೋಣ ಅಂತ ಹಾಗೆ ಇಟ್ಟೆ. ಅದಕ್ಕೆ ಸಮಯ ಸಿಕ್ಕಾಗೆಲ್ಲ ಇಲ್ಲಿ ಬರ್ತೀನಷ್ಟೇ. ಅಣ್ಣ, ಇಂಥ ಗಿಮಿಕ್ ನಮ್ಮ ಹತ್ರ ಬೇಡ. ಏನು ಸರ್ವತ್ತಲ್ಲಿ ಆ ಹುಡುಗಿ ಹೇಳಿದ್ಲ ನಾನು ಬರ್ತೀನಿ, ನನ್ನ ಗೆಜ್ಜೆ ಕಳೆದೋಗಿದೆ ವಾಪಸ್ ತಂದ್ಕೊಡಿ ಅಂತ? ಅದು ಹಾಗಲ್ವೋ? ಹಾಗೂ ಇಲ್ಲ ಹೀಗೂ ಇಲ್ಲ. ನಾನು ನೋಡ್ತಾ ಇದ್ದೀನಿ, ಕ್ಷಮ ಹೋದ್ಮೇಲೆ ನೀನು ಹುಚ್ಚ ಆಗೋದೊಂದು ಬಾಕಿ. ಯಾಕೋ ಹೀಗೆ ಮಾಡಿ ಎಲ್ರಿಗೂ ನೋವು ಕೊಡ್ತೀಯಾ? ಯಾಕಂದರೆ ಒಂದು ರೀತಿ ನನ್ನಿಂದನೇ ಇವತ್ತು ಕ್ಷಮ್ ಸತ್ತೋದ. ಅವನು ಸತ್ತೋದ್ಮೇಲೆ ನನ್ನ ತಂಗಿ ಹೀಗಾಗೋಕೆ ಸಾಧ್ಯ. ಅದಕ್ಕೆ ಅವಳು ಅರೆ ಹುಚ್ಚಿ ಆಗಿದ್ದಾಳೋ, ಅವಳ ಪರಿಸ್ಥಿತಿ ನೋಡೋಕ್ಕಾಗಲ್ಲ ಗೊತ್ತಾ? ನೋಡು, ನಿಂಗೇನು ಮುಂಚೆ ಮುಂಚೆನೇ ಗೊತ್ತಿತ್ತಾ ಕ್ಷಮ್ ಯಾರನ್ನೋ ಲವ್ ಮಾಡ್ತಿದ್ದ ಅಂತ? ಅವನು ಹೇಳಿದ ಮೇಲಷ್ಟೇ ಅಲ್ವಾ ನಿಂಗೆ ಗೊತ್ತಾಗಿದ್ದು?
ಅವಾಗಿನ್ನೂ Samrat ಪದವಿ ಮುಗಿಸಿದ್ದ. ಅವರಪ್ಪ ಲಾಯರ್ ಆಗ್ಬೇಕು ಇವನಂತ. ಇವನು ಚಿಕ್ಕವನಿದ್ದಾಗ ಅವರಪ್ಪನ ಥರ ಲಾಯರ್ ಆಗ್ಬೇಕು ಅಂದ್ಕೊಂಡಿದ್ದ. ಆಮೇಲೆ ಪದವಿಗೆ ಬಂದಾಗ ಪೊಲೀಸ್ ಆಗ್ಬೇಕು ಅಂದ್ಕೊಂಡ. ನಂತರ ಡಿಗ್ರಿ ಮುಗಿಸಿದಾಗ ಸಿ ಎ ಆಗಬೇಕು ಅಂದ್ಕೊಂಡ. ಅದೆಷ್ಟು ಆಸೆ ಇವನಿಗೆ. ಅವನ ಆಸೆಯಂತೆ ಸಿ ಎ ಮಾಡಲು ಮನೆಯಲ್ಲೂ ಅನುಮತಿ ಕೊಟ್ಟರು. ಮೂವರು ಗೆಳೆಯರು ಆರ್ಟಿಕಲ್ಶಿಪ್ಗೆಂದು P R P C S ಅನ್ನೋ ಒಂದು ಪಾರ್ಟ್ನರ್ಶಿಪ್ ಫರ್ಮ್ಗೆ ಜಾಯಿನ್ ಆದರು. ಕ್ಷಮ್ ಆಕಾಶ್ಗಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ಇತ್ತು Samrat ಜೊತೆಗೆ. ಯಾವಾಗಲೂ ಇವನ ಜೊತೆ ಇವನು ಅವ್ರ ಮನೆಯಲ್ಲೇ ಇರ್ತಿದ್ದದ್ದು ಜಾಸ್ತಿ. ಪಿ ಯು ಸಿ ಓದುತ್ತಿದ್ದ ಪಂಚಮಿಗೆ ಕ್ಷಮ್ ಮೇಲೆ ಅಟ್ರಾಕ್ಷನ್ ಅಥವಾ ಪ್ರೀತಿಯೋ ಒಟ್ನಲ್ಲಿ ಅವನ ಮೇಲೆ ಒಲವು ಮೂಡಿತ್ತು. ಆದರೆ ಅದನ್ನು ಅವನಲ್ಲಿ ಹೇಳ್ಕೊಳ್ಳೋ ಧೈರ್ಯವಿದ್ರೂ ಹೇಳ್ದೇ ಇದ್ದದಕ್ಕೆ ಕಾರಣ Samrat. ತಂಗಿಯ ಪ್ರತಿ ನಡವಳಿಕೆಯನ್ನು ಸೂಕ್ಷ್ಮವಾಗಿ ತಿಳಿಯುವ Samrat ಅವಳು ಕ್ಷಮ್ ಇದ್ದಾಗ ನಡೆದುಕೊಳ್ಳೋ ರೀತಿಯಿಂದಲೇ ತಂಗಿಗೆ ಗೆಳೆಯನ ಮೇಲೆ ಒಲವಾಗಿದೆ ಎಂದು ಅರಿತವನು ಮನೆಯಲ್ಲಿ ಯಾರೂ ಇಲ್ಲದಾಗ ತಂಗಿಯನ್ನ ಪ್ರಶ್ನಿಸಿದ್ದ. ಪಂಚಮಿ ಅವನಿಗೊಂದು ಕೊಟ್ಟಳು. ಯಾಕೆ ಕೋತಿ ಹೊಡೆಯೋದು? ನೀನೇ ಅಲ್ವಾ ಪಂಚಮಿ ಅಂದಿದ್ದು? ಗೂಬೆ, ನಾನು ಹೇಳೋದು ಗಮನವಿಟ್ಟು ಕೇಳು. ಸೀರಿಯಸ್ ವಿಷಯ. ಅವನ ಗಂಟಿಕ್ಕಿದ ಮುಖ ನೋಡಿ ಬೇಸರದಿಂದ, ಯಾವಾಗಲೂ ಮುಖದಲ್ಲಿ ಬೆಂಕಿನೇ ಕಟ್ಕೊಂಡಿರ್ತೀಯ, ಸರಿ ಅದೇನು ಹೇಳು. ನೀನು ಕ್ಷಮ್ನ ಇಷ್ಟಪಡ್ತಿದ್ದೀಯಾ ಅಲ್ವಾ? ಅವನು ದಿಢೀರ್ ಕೇಳಿದ ಪ್ರಶ್ನೆಗೆ ಅವಕ್ಕಾದರೂ ಹೆದರದೆ ಧೈರ್ಯವಾಗಿ ಹೇಳ್ಬಿಟ್ಲು. ಹೌದಣ್ಣ, ನಾನು ಕ್ಷಮ್ನ ಇಷ್ಟಪಡ್ತಿದ್ದೀನಿ. ನೋಡು ಪುಟ್ಟ, ನೀನು ಅವನನ್ನು ಇಷ್ಟಪಡು, ಬೇಡ ಅನ್ನಲ್ಲ. ಆದರೆ ಇಬ್ಬರು ಇನ್ನೂ ಓದ್ತಾ ಇದ್ದೀರಾ. ನಿಮ್ಮ ಓದು ಮುಗಿಯೋವರೆಗೂ ಇದೆಲ್ಲ ಬೇಡ. ನೀನು ಅವನಿಗೆ ಈ ವಿಷಯ ಕೂಡ ತಿಳಿಸ್ಬೇಡ. ಓದೋ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅಂತ ಮೈಂಡ್ ಡೈವರ್ಟ್ ಆಗೋದು ನಂಗಿಷ್ಟ ಇಲ್ಲ. ಖಂಡಿತ ಅಣ್ಣ, ನನ್ನ ಪ್ರೀತಿ ಹೇಳೋದು ಕ್ಷಮ್ ತನ್ನ ಕಾಲ್ಮೇಲೆ ನಿಂತ ಮೇಲೇನೆ, ಮತ್ತೆ ನನ್ನ ಓದು ಮುಗಿದ ಮೇಲೆ. ಅಲ್ಲಿವರೆಗೂ ಅವನು ನಿನ್ನ ಫ್ರೆಂಡ್ ಅಷ್ಟೇ ಅಂತೇಳಿ Samratಗೆ ಮಾತು ನೀಡಿದ್ಲು. Thanks ಪುಟ್ಟ, ಆಮೇಲೆ ನಾನೇ ಈ ವಿಷಯ ಮನೆಯವ್ರ ಜೊತೆ ಮಾತಾಡಿ ಗ್ರ್ಯಾಂಡಾಗಿ ನನ್ನ ತಂಗಿ ಮದುವೆ ಮಾಡಿ ಜೋರು ಜೋರಾಗಿ ಮಾಡ್ತೀನಿ. ಅಣ್ಣ ನಿನ್ನಂತೆ ಆಗಲಿ. ಆವತ್ತು ಅವಳು ನಾನೇಳಿದ್ದಕ್ಕೆ ಅವನ ಹತ್ರ ಪ್ರೀತಿ ವಿಷಯ ಅವಳು ಮಾತಾಡಲಿಲ್ಲ. ಅವಳ ಪ್ರೀತಿ ಅವಳಿಗೆ ಯಾವತ್ತೂ ಸಿಗಲೇ ಇಲ್ಲ. ತನ್ನ ಪ್ರೀತಿನ ಹೇಳದೆ ಅವಳ ಪ್ರೀತಿ ಬೇರೆಯವರ ಬಲೆಗೆ ಸಿಕ್ಕಿ ಅರಳುವ ಮುನ್ನವೇ ಒಣಗೋಯಿತು. ಮುಖದಲ್ಲಿ ಬೇಸರ ಅವನಿಗೆ, ಮನಸ್ಸಲ್ಲಿ ಎಷ್ಟೇ ದುಃಖ ಇದ್ರೂ ಅಳು ಬರಲ್ಲ. ಅಂದು ಕ್ಷಮ್ ಯಾವುದೋ ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂದ ದಿನ ತಮಾಷೆಗೆ ಮಾತಾಡಿದ್ರೂ ನನ್ನ ಮನದಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿತ್ತು. ಅದೇ ಬೇಸರದಲ್ಲಿ ಅಂದು ಸಂಜೆ ನಾನಿಲ್ಲಿಗೆ ಬಂದದ್ದು. ಹೇ ಕೃಷ್ಣ, ನೀನು ಸರಿ ಇಲ್ಲ ನೋಡು. ಅಣ್ಣ ಇವತ್ತು ಸುಮ್ಮನೆ ಬೇಜಾರಾಗಿ ಮನೆಯಿಂದ ಹೊರಹೋದ. ನನಗೆ ಅಮ್ಮ ಇಲ್ಲ ಅನ್ನೋ ನೋವಿಗಿಂತ ಅಣ್ಣ ನನ್ನ ಜೊತೆಗೆ ಮಾತಾಡಲ್ಲ ಅನ್ನೋದೇ ದುಃಖದ ವಿಷಯ. ನಾನು ಕುಳಿತ ಹಿಂದಿನ ಕಂಬದ ಹಿಂದೆ ಈ kalgejje ಹುಡುಗಿ ಕೂತಿದ್ಲು. ಅವಳ ಮಾತು ಹೀಗಿತ್ತು. ನಾನು ಯಾವತ್ತೂ ಒಬ್ಬರ ಪ್ರೀತಿಗೆ ನಾವು ಕಾಯಬಾರ್ದು. ಅದು ಲವ್ವರ್ ಆದರೂ ಸರಿ, ಅಣ್ಣ ಆದರೂ ಸರಿ, ಅಮ್ಮ ಆದರೂ ಸರಿ. ಯಾಕೋ ಆ ಹುಡುಗಿ ತುಂಬ ದುಃಖದಲ್ಲಿದ್ಲು ಅಂತ ಕಾಣಿಸ್ತು. ಅದಕ್ಕೆ ನಾನು ಅವಳನ್ನು ನೋಡದೆ ಮಾತನಾಡಿದ್ದೆ. ಎದುರಿದ್ದು ಅವರ ಪ್ರೀತಿ ಸಿಗಲಿಲ್ಲ ಅಂದರೆ ಆಗೋ ನೋವು ಯಾರಿಗೂ ಊಹಿಸಲಾಗೋಲ್ಲ.
ಅವಳಿಂದ ಬಂದ ಉತ್ತರ ಅದು. ಹಾಗಂತ ಕೊರಗೋದು ಯಾವ ರೀತಿ ಸರಿ? ಯಾರೇ ಜೊತೆಗೆ ಇರಲಿ ಇಲ್ಲದೇ ಇರಲಿ ಜೀವನ ಖಂಡಿತ ಸಾಗುತ್ತೆ. ನಾವು ಇವರಿದ್ರೇನೆ ನಮ್ಮ ಜೀವನ ಅನ್ನೋದು ಬಿಟ್ಟು ಒಬ್ಬರೇ ಯಾರೂ ಇಲ್ಲಾಂದ್ರೂ ಬದುಕ್ತೀವಿ ಅನ್ನೋ ಅಷ್ಟು ಸ್ಟ್ರಾಂಗ್ ಆಗಬೇಕು. ಇಂಡಿಪೆಂಡೆಂಟ್ ಆಗಿ ಇರೋದನ್ನು ಕಲಿಬೇಕು. ಎಲ್ಲರೂ ಎಲ್ಲ ಸಮಯದಲ್ಲೂ ಜೊತೆಗೆ ಇರೋಲ್ಲ. ಯಾರ ಬದುಕಲ್ಲಿ ಯಾರ ಗುರುತುಗಳೋ, ಸಾವಿರ ಸಾವಿರ ತಿರುವುಗಳು ನಮ್ಮ ಜೀವನದಲ್ಲಿ. ಜೊತೆಯಾಗೋರು ಯಾರು? ಕೊನೆವರೆಗೂ ಖಂಡಿತ ಯಾರೂ ಇಲ್ಲ ಅಲ್ವಾ? ಅದು ಹೇಳ್ದಷ್ಟು ಸುಲಭ ಅಲ್ಲ. ಎದ್ದು ಅವನನ್ನು ಹುಡುಕುವ ಯತ್ನ ಮಾಡಿದಳು. ಆದರೆ ಅವ ಕಿಲಾಡಿ. ಅವಳು ಬರುವ ಮುಂಚೆಯೇ ಅಲ್ಲಿಂದ ದೇವಸ್ಥಾನದ ಹಿಂದಕ್ಕೆ ಹೋಗಿದ್ದ. ಅವಳು ಅವನನ್ನು ಹುಡುಕಿ ಸುಸ್ತಾದವಳು ಅಲ್ಲಿಂದ ಮನೆಗೆ ಹೋಗಿದ್ಲು. ಆದರೆ ಅವಳು ನಡೆಯುವ ಭರದಲ್ಲಿ ತೊಟ್ಟಿದ್ದ kalgejje ಕೆಳಗೆ ಬಿದ್ದಿತ್ತು. ಅವನು ಅವಳ ಪಾದಗಳನ್ನಷ್ಟೇ ನೋಡಿದ್ದ. ಅದನ್ನು ಅವತ್ತಿಂದ ಜೋಪಾನ ಮಾಡಿದ್ದ. ಇಂದು ಗೆಳೆಯ ಆಕಾಶ್ಗೆ ಸಿಕ್ಕಿತ್ತದು. ಅವಳನ್ನು ನೋಡಿಲ್ಲ, ಆದರೂ ಯಾಕೆ ಈ ಗೆಜ್ಜೆ ಇಟ್ಕೊಂಡಿದ್ಯಾ? ಬೆಳ್ಳಿ ಗೆಜ್ಜೆ ಕಣೋ, ಕಸದ ಬುಟ್ಟಿಗೆ ಹಾಕೋಕ್ಕಾಗತ್ತಾ? ಆ ಹುಡುಗಿ ಅದೆಷ್ಟು ಕಷ್ಟಪಟ್ಟು ತಗೊಂಡಿದ್ಲೋ ಏನೋ, ಸಿಕ್ಕರೆ ವಾಪಸ್ ಕೊಡ್ತೀನಿ. ನೀನು ನೋಡೇ ಇಲ್ಲ, ಅದು ಹೇಗೆ ಕೊಡ್ತೀಯಾ? ಇವಾಗ ಈ ಗೆಜ್ಜೆ ಬಗ್ಗೆ ಮಾತಾಡೋದು ಬಿಟ್ಟು ಬೇರೆ ಏನಾದರೂ ಇದೆಯಾ? ಕೋಪದಲ್ಲಿ ಹೇಳಿದವನ ರೀತಿಗೆ ಬೇಸರವಾದ ಆಕಾಶ್ ಸುಮ್ಮನೆ ಬಂದು ಬೈಕ್ ಮೇಲೆ ಕುಳಿತ. ಮರು ಮಾತನಾಡದೆ Samrat ಕೂಡ ಅದನ್ನೇ ಮಾಡಿದ್ದ. ಕೋಪ ಬಂದರೆ ಯಾರನ್ನ ನೋಡದೆ ಬೈಯೋದ ಪಾಪ ಆಕಾಶ್. ಕೆಲಸದಲ್ಲಿ ತೊಡಗಿದ್ದ ಹೃದಯಾಳ ಮೊಬೈಲ್ಗೊಂದು ಕರೆ ಬಂತು. ಹೆಲೋ, ಹಾಯ್ ಹೃದಯ, ನಾನು ಪೃಥ್ವಿ ಮಾತಾಡ್ತಾ ಇರೋದು. ಹಾಂ ಹೇಳಿ ಪೃಥ್ವಿ. ಇವತ್ತು ಆಚೆ ಸಿಗೋಕೆ ಆಗತ್ತಾ? ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು. ಅದು ನನಗೆ ಇವತ್ತು ತುಂಬ ಕೆಲಸ ಇದೆ ಪೃಥ್ವಿ ಅವರೇ, ಆದರೂ ಬರೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಹೃದಯ, thanks. ಅವರ ಮಾತೆಲ್ಲ ಅವನಿಗೆ ಅರ್ಥವಾಯಿತು. ಸಂಜೆ ಐದು ಗಂಟೆಗೆಲ್ಲ ಪೃಥ್ವಿ ಬಂದು ಆಫೀಸ್ ಆಚೆ ಕಾಯುತ್ತಾ ನಿಂತಿದ್ದ. ಹೃದಯ, ಮಿಸ್ಟರ್ Samrat, ನಾನು ಹೊರಡ್ತಾ ಇದ್ದೀನಿ. ಇನ್ನು ಬ್ಯಾಲೆನ್ಸ್ ವರ್ಕ್ ನಾನು ನಾನು ನಾಳೆ ಬಂದು ಮಾಡ್ತೀನಿ. ಇಷ್ಟು ಬೇಗ? ಇನ್ನೂ ಬೇಕಾದಷ್ಟು ಕೆಲಸ ಇದೆ. ಸಾರಿ ಮಿಸ್ಟರ್ Samrat, ಹೊರಗಡೆ ಪೃಥ್ವಿ ವೇಟ್ ಮಾಡ್ತಿದ್ದಾರೆ, ಬಾಯ್ ಹೇಳಿ ಹೊರಟೇ ಬಿಟ್ಲು. ವಿಂಡೋ ಬಳಿ ನಿಂತು ನೋಡಿದ. ಕಾರ್ಗೆ ಆತು ನಿಂತಿದ್ದನವ ಅತೀ ಹೆಚ್ಚು ಸಂಭ್ರಮ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದ ರೀತಿಯಂತಿತ್ತು ಅವನ ನಗು ಸಾಮ್ರಾಟ್ಗೆ. ಕರ್ಟನ್ ಜೋರಾಗಿ ತಳ್ಳಿದವನು ಬಂದು ಚೇರ್ ಮೇಲೆ ದೊಪ್ಪೆಂದು ಕುಳಿತ. ಮುಖ ಕೋಪದಲ್ಲೇ ಕೆಂಪಗಾಗಿತ್ತು. ಹಾಯ್ ಪೃಥ್ವಿ ಅವರೇ, ಅವಳು ತುಂಬ ಮರ್ಯಾದೆ ಕೊಟ್ಟೆ ಮಾತನಾಡಿಸಿದ್ದು. ಹಾಯ್ ಹೃದಯ, ಬನ್ನಿ ಅಂತ ಅವನೇ ಮುಂದಿನ ಡೋರ್ ಓಪನ್ ಮಾಡಿದ. Thanks, ಚಂದದ ಮುಗುಳು ನಗೆ ಅವಳದು. ಇಬ್ಬರೂ ಅಲ್ಲಿಂದ ಹೊರಟು ಒಂದು ಕಾಫಿ ಡೇ ತಲುಪಿದ್ರು. ಕಾಫಿ ಆರ್ಡರ್ ಮಾಡಿ ಒಂದು ನಿಮಿಷ ಕೂಡ ಆಗಿರಲಿಲ್ಲ, ಆಗಲೇ ಸಾಮ್ರಾಟ್ನಿಂದ ಕರೆ ಬಂತು. ಒನ್ ಮಿನಿಟ್ ಅಂತ ಕಾಲ್ ರಿಸೀವ್ ಮಾಡಿದ್ಲು. ಹಾಯ್ ಮಿಸ್ಟರ್ Samrat, ಹೇಳಿ. ಹಲೋ ಹಾರ್ಟ್, ನಾನಿಲ್ಲಿ ಒಂದು ಫೈಲ್ ಚೆಕ್ ಮಾಡ್ತಿದ್ದೆ, ಅದೆಲ್ಲಿಟ್ಟೆ ಅಂತ ಗೊತ್ತಾಗ್ತಿಲ್ಲ, ನಿಂಗೆ ಗೊತ್ತಾ? ನಂತರ ನೀನೇ ನೋಡ್ತಿದ್ದಲ್ಲ, ಎಲ್ಲಿಟ್ಟೆ? ಅದು ನಾನು ಮತ್ತೆ ನಿಂಗೆ ರಿಟರ್ನ್ ಮಾಡಿದೆ Samrat, ನೋಡಿ ಒಮ್ಮೆ ನಿಮ್ಮ ಟೇಬಲ್ ಮೇಲೆ. ಹಾಂ ಸರಿ ಅಂತೇಳಿ ಫೋನ್ ಕಟ್ ಮಾಡಿದವ ಮತ್ತೈದು ನಿಮಿಷಕ್ಕೆ ಕರೆ ಮಾಡಿದವನು, ಮಿಸ್ ಹಾರ್ಟ್, ನೀನು ಮೊನ್ನೆ ಫಾರ್ವರ್ಡ್ ಮಾಡಿದ ಮೇಲ್ ನನಗೆ ಬಂದೇ ಇಲ್ಲ, ಅದರ ಡೀಟೇಲ್ಸ್ ಕೊಡೋಕ್ಕಾಗತ್ತಾ? ಮಿಸ್ಟರ್ Samrat, ನೀವು ನನ್ನ ಮೇಲ್ I D login ಆಗಿ ಅಂತ ಹೇಳಿ ಅವನಿಗೆ ಡೀಟೇಲ್ಸ್ ಹೇಳುವುದರಲ್ಲೇ ಇದ್ಲು. ಬೇಕು ಬೇಕಂತಾನೆ ಕೇಳಿಸಿದರೂ ಕೇಳಿಸದವನ ಹಾಗೆ ಕೇಳಿಸ್ತಿಲ್ಲ, ಇನ್ನೊಮ್ಮೆ ಹೇಳು ಅಂತ ಅದರಲ್ಲೇ ಸಮಯ ಸಮಯ ವ್ಯರ್ಥ ಮಾಡುತ್ತಿದ್ದ. ಸಾರಿ ಪೃಥ್ವಿ, ಅದು ಆಫೀಸ್ ಕಾಲ್ ಅಂತ ಹೇಳಿ. ಹೇ it's okay ಹೃದಯ, ನಂಗೆ ಅರ್ಥ ಆಗತ್ತೆ ಪಾಪ ಮುಗುಳ್ನಕ್ಕ ಅವನು. ಇನ್ನೊಂದೆರಡು ಮಾತನಾಡುವ ಮೊದಲೇ ಮತ್ತೆ ಕರೆ ಮಾಡಿದ. ಹೀಗೆ ಪದೇ ಪದೇ ಅವರಿಗೆ ಮಾತನಾಡಲು ಬಿಡದೆ ಇವನು ಪದೇ ಪದೇ ಕಾಲ್ ಮಾಡಿ ಅವಳಿಗೆ ತೊಂದರೆ ಕೊಡ್ತಾನೇ ಇದ್ದ. ಅದು ಹೋಗಲಿ, ಆರ್ಡರ್ ಮಾಡಿದ ಕಾಫಿ ಕೂಡ ಖಾಲಿ ಮಾಡಲು ಬಿಡಲಿಲ್ಲ ಅವ. ಸುಮಾರು ಅದೆಷ್ಟು ಬಾರಿ ಕಾಲ್ ಮಾಡಿದ್ನೋ ಲಿಸ್ಟ್ ಮಾಡೋಕೆ ಕೂಡ ಆಗಲಿಲ್ಲ ಬಿಡಿ. ಕೋಪ ಬಾರದ ಹೃದಯಗೆ ಕೂಡ ಇದು ಅತಿಯಾಯಿತು ಅನ್ನಿಸಿಬಿಡ್ತು. ಮತ್ತೊಮ್ಮೆ ಕಾಲ್ ಬಂದಾಗ ಎದ್ದೋಗಲು ಹೋದವಳನ್ನು ತಡೆದು ಅವಳ ಕಷ್ಟಕ್ಕೆ ಫುಲ್ ಸ್ಟಾಪ್ ನೀಡಲು, ಪರವಾಗಿಲ್ಲ ಹೃದಯ, ಮತ್ತೊಮ್ಮೆ ಮೀಟ್ ಆಗೋಣ, ಹೇಗೂ ಇನ್ನೂ ಒಂದು ವಾರ ನಮ್ಮ ಎಂಗೇಜ್ಮೆಂಟ್ಗೆ ಟೈಮ್ ಇದೆ, ಇವಾಗ ಬನ್ನಿ, ನಿಮ್ಮನ್ನು ಡ್ರಾಪ್ ಮಾಡ್ತೀನಿ, ನೀವು ಆರಾಮಾಗಿ ಆಫೀಸ್ ಕೆಲಸ ಮಾಡ್ಕೊಳ್ಳಿ ಅಂತೇಳಿ ಅವಳ ಕಷ್ಟ ಅರಿತು ಅವಳಿಗೆ ಸಹಾಯ ಮಾಡಿದ್ದ. ಮಿಸ್ಟರ್ ರೂಡ್, ಇದು ಯಾಕೋ ಜಾಸ್ತಿ ಆಯಿತು ನಿಮ್ಮದು ಮನಸ್ಸಲ್ಲೇ ನುಡಿದುಕೊಂಡವಳು ಮತ್ತೆ, ಅರೇ ಪಾಪ ಅವರು ಇನ್ನೂ ಹೊಸದಾಗಿ ಜಾಯಿನ್ ಆಗಿದ್ದಾರೆ, ಅವ್ರಿಗೆ ಬರೋ ಡೌಟ್ ಸಹಜ ಅಲ್ವಾ, ನಾನು ಸುಮ್ಮ ಸುಮ್ಮನೆ ಸುಮ್ಮನೆ ಯಾಕೆ ಕೋಪ ಮಾಡ್ಕೋತಾ ಇದ್ದೀನಿ, ಪಾಪ ಅದೆಷ್ಟು ಪರದಾಡಿದ್ರೋ ಏನೋ, ಇನ್ಮೇಲೆ ಆಫೀಸ್ ಕೆಲಸ ಮುಗಿಯೋ ಥರ ಮುಗಿಯೋವರೆಗೂ ಎಲ್ಲಿಗೂ ಹೋಗಬಾರ್ದು. ಸಶೇಷ. Thank you. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.